ಹಾಯ್ ಸ್ನೇಹಿತರೆ, ಇಂದು ನಿಮಗೆ ನಾನು ಒಂದು ಭಯಂಕರ ರಹಸ್ಯವನ್ನು ಹೇಳುತ್ತೇನೆ. ಒಂದು ಅಮಾಯಕ ಮುಗ್ಧ ಹುಡುಗಿ ದೆವ್ವವಾದದ್ದು ಹೇಗೆ, ಆ ಊರಿನ ಜನರು ಇಂದಿಗೂ ಆ ಕಾಡಿಗೆ ಹೋಗಲು ಹೆದರುತ್ತಾರೆ ಏಕೆ? ಶಾಂತವಾಗಿದ್ದ ಶಾಂತಿನಗರದ ಭಯಾನಕ ಕಥೆಯನ್ನು ನಾಲ್ಕು ನಿಮಿಷದ ಮೂವಿಯಲ್ಲಿ ಹೇಳುತ್ತೇನೆ. ದಯವಿಟ್ಟು ಯಾರೂ ಸಹ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ಚಾನೆಲ್ ಅನ್ನು ಮೊದಲ ಬಾರಿಗೆ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ.
ಕತ್ತಲಿನ ಕೂಗು ಮತ್ತು ಲಕ್ಷ್ಮಿಯ ಹಗೆ. ದಟ್ಟವಾದ ಕಾಡಿನ ಮಧ್ಯದಲ್ಲಿ ಶಾಂತಿನಗರ ಎಂಬ ಪುಟ್ಟ ಹಳ್ಳಿಯಿತ್ತು. ಹೆಸರಿಗೆ ತಕ್ಕಂತೆ ಶಾಂತವಾಗಿದ್ದ ಆ ಊರಿನಲ್ಲಿ ಇದ್ದಕ್ಕಿದ್ದಂತೆ ಭಯದ ಕಾರ್ಮೋಡ ಕವಿಯಿತು. ರಾತ್ರಿಯ ಕತ್ತಲಲ್ಲಿ ವಿಚಿತ್ರವಾದ ಕೂಗು ಕೇಳಿಬರಲಾರಂಭಿಸಿತು. ಆ ಕೂಗು ಹೆಂಗಸಿನದೇ ಎಂದು ಭಾಸವಾಗುತ್ತಿತ್ತು, ಆದರೆ ಅದರ ಸ್ವರ ಭಯಾನಕವಾಗಿತ್ತು, ಕೇಳಿದವರ ಎದೆಯಲ್ಲಿ ನಡುಕ ಹುಟ್ಟಿಸುವಂತಿತ್ತು. ಮೊದಲಿಗೆ ಊರಿನ ಜನರು ಅದನ್ನು ಪ್ರಾಣಿಗಳ ಕೂಗು ಎಂದುಕೊಂಡರು. ಆದರೆ ದಿನಗಳು ಕಳೆದಂತೆ ಕೂಗಿನ ತೀವ್ರತೆ ಹೆಚ್ಚಾಯಿತು. ರಾತ್ರಿಯೆಲ್ಲ ನಿದ್ದೆಗೆಡಿಸುವ ಆ ಕೂಗು ಕೆಲವೊಮ್ಮೆ ಹತ್ತಿರದಲ್ಲೇ ಕೇಳಿಸಿದಂತೆ ಭಾಸವಾಗುತ್ತಿತ್ತು. ಜನರು ಭಯದಿಂದ ಮನೆಯ ಬಾಗಿಲುಗಳನ್ನು ಭದ್ರವಾಗಿ ಮುಚ್ಚಿಕೊಂಡು ಕೂರುತ್ತಿದ್ದರು. ಒಂದು ರಾತ್ರಿ ರಮೇಶ್ ಎಂಬ ಯುವಕ ಆ ಕೂಗನ್ನು ಹತ್ತಿರದಿಂದ ಕೇಳಿದ. ಕುತೂಹಲ ಮತ್ತು ಭಯದಿಂದ ಅವನು ಟಾರ್ಚ್ ಹಿಡಿದು ಹೊರಗೆ ಬಂದ. ಕತ್ತಲಲ್ಲಿ ಏನೂ ಕಾಣಿಸಲಿಲ್ಲ, ಆದರೆ ಆ ಭಯಾನಕ ಕೂಗು ಮಾತ್ರ ಸ್ಪಷ್ಟವಾಗಿ ಕೇಳಿಸುತ್ತಿತ್ತು. ಅವನು ಹೆದರಿಕೊಂಡು ಹಿಂದಿರುಗಲು ಪ್ರಯತ್ನಿಸುತ್ತಿದ್ದಾಗ ಪೊದೆಯ ಮರೆಯಲ್ಲಿ ಬಿಳಿ ಬಣ್ಣದ ಆಕೃತಿಯೊಂದು ಮಿಂಚಿದಂತೆ ಕಂಡಿತು. ರಮೇಶ್ ಹೆದರಿಕೆಯಿಂದ ಕಿರುಚಾಡಿ ಮನೆಗೆ ಓಡಿಹೋದ. ಮಾರನೆಯ ದಿನ ರಮೇಶ್ ತಾನು ನೋಡಿದ ವಿಷಯವನ್ನು ಊರಿನ ಹಿರಿಯರಿಗೆ ತಿಳಿಸಿದ. ಮೊದಮೊದಲು ಯಾರೂ ಅವನ ಮಾತನ್ನು ನಂಬಲಿಲ್ಲ. ಆದರೆ ಕಳೆದ ಕೆಲವು ದಿನಗಳಿಂದ ಅವರೆಲ್ಲರೂ ಆ ವಿಚಿತ್ರವಾದ ಕೂಗನ್ನು ಕೇಳಿದ್ದರಿಂದ ಅವರ ಮನಸ್ಸಿನಲ್ಲಿಯೂ ಭಯದ ಬೀಜಾಂಕುರವಾಗತೊಡಗಿತು. ಊರಿನ ಹಿರಿಯರು ಸೇರಿ ಇದರ ಬಗ್ಗೆ ಚರ್ಚಿಸಿದರು. ಬಹಳ ವರ್ಷಗಳ ಹಿಂದೆ ಇದೇ ರೀತಿಯ ಕೂಗು ಕೇಳಿಬಂದಿತ್ತಂತೆ ಮತ್ತು ಆಗ ಕೆಲವು ಅಹಿತಕರ ಘಟನೆಗಳು ನಡೆದಿದ್ದವು ಎಂದು ಕೆಲವರು ನೆನಪಿಸಿಕೊಂಡರು. ಆಗ ಊರಿನ ಜನರು ಸೇರಿ ಕಾಡಿನ ಆಳಕ್ಕೆ ಹೋಗಿ ಏನೋ ದುಷ್ಟಶಕ್ತಿಯನ್ನು ಓಡಿಸಿದ್ದರು ಎಂಬ ಕಥೆಯೂ ಇತ್ತು. ಈಗ ಮತ್ತೆ ಅದೇ ಪರಿಸ್ಥಿತಿ ಬಂದೊದಗಿದೆ ಎಂದು ಅರಿತ ಊರಿನ ಯುವಕರು ಧೈರ್ಯ ಮಾಡಿ ರಾತ್ರಿ ಆ ಕೂಗು ಕೇಳಿಬರುವ ಕಡೆಗೆ ಹೋಗಲು ನಿರ್ಧರಿಸಿದರು. ರಮೇಶ್ ಕೂಡ ಅವರೊಂದಿಗೆ ಹೋದ. ದಟ್ಟವಾದ ಕಾಡಿನಲ್ಲಿ ಟಾರ್ಚ್ ಬೆಳಕಿನಲ್ಲಿ ಅವರು ಮುಂದೆ ಸಾಗುತ್ತಿದ್ದಾಗ ಇದ್ದಕ್ಕಿದ್ದಂತೆ ಆ ಭಯಾನಕ ಕೂಗು ಕೇಳಿಸಿತು. ಅದು ಹತ್ತಿರದಲ್ಲೇ ಇರುವಂತೆ ಭಾಸವಾಯಿತು. ಅವರು ಒಂದು ಹಳೆಯ ಬಾವಿಯ ಬಳಿ ಬಂದಾಗ ಆ ಕೂಗು ಸ್ಪಷ್ಟವಾಗಿ ಕೇಳಿಸಿತು. ಬಾವಿಯ ಒಳಗೆ ನೋಡಿದಾಗ ಅವರಿಗೆ ಭಯಾನಕ ದೃಶ್ಯ ಕಾಣಿಸಿತು. ಬಿಳಿ ಬಣ್ಣದ ಉದ್ದನೆಯ ಕೂದಲು ಮತ್ತು ಭಯಾನಕ ಮುಖದ ಸ್ತ್ರೀಯೊಬ್ಬಳು ಬಾವಿಯೊಳಗೆ ನಿಂತು ಕಿರುಚಾಡುತ್ತಿದ್ದಳು. ಅವಳ ಕಣ್ಣುಗಳು ಕೆಂಪಾಗಿದ್ದವು ಮತ್ತು ಅವುಗಳಲ್ಲಿ ದ್ವೇಷ ತುಂಬಿತ್ತು. ಬಹಳ ವರ್ಷಗಳ ಹಿಂದೆ ಶಾಂತಿನಗರದಲ್ಲಿ ಸುಂದರವಾದ ಮತ್ತು ಮುಗ್ಧ ಹುಡುಗಿಯೊಬ್ಬಳಿದ್ದಳು. ಅವಳ ಹೆಸರು ಲಕ್ಷ್ಮಿ. ಅವಳು ಬಹಳ ಒಳ್ಳೆಯ ಗುಣಗಳನ್ನು ಹೊಂದಿದ್ದಳು ಮತ್ತು ಊರಿನವರೆಲ್ಲರಿಗೂ ಪ್ರಿಯಳಾಗಿದ್ದಳು. ಆದರೆ ದುರಾದೃಷ್ಟವಶಾತ್ ಅವಳು ಮೋಸಗಾರನೊಬ್ಬನ ಪ್ರೀತಿಯ ಬಲೆಗೆ ಬಿದ್ದಳು. ಊರಿನ ಶ್ರೀಮಂತ ಮನೆತನದ ಯುವಕನೊಬ್ಬ ಅವಳನ್ನು ಪ್ರೀತಿಸುವುದಾಗಿ ನಂಬಿಸಿ ಮದುವೆಯಾಗುವುದಾಗಿ ವಾಗ್ದಾನ ಮಾಡಿದನು. ಲಕ್ಷ್ಮಿ ಅವನನ್ನು ನಂಬಿ ತನ್ನೆಲ್ಲವನ್ನೂ ಅವನಿಗೆ ಅರ್ಪಿಸಿದಳು. ಆದರೆ ಆ ಯುವಕ ಕೇವಲ ತನ್ನ ಸ್ವಾರ್ಥಕ್ಕಾಗಿ ಅವಳನ್ನು ಬಳಸಿಕೊಂಡನು ಮತ್ತು ನಂತರ ಅವಳನ್ನು ತೊರೆದು ಹೋದನು. ಲಕ್ಷ್ಮಿ ಈ ಆಘಾತವನ್ನು ತಡೆದುಕೊಳ್ಳಲು ಸಾಧ್ಯವಾಗದೆ ತೀವ್ರ ದುಃಖಿತಳಾದಳು. ಊರಿನ ಜನರು ಅವಳನ್ನು ಹೀಯಾಳಿಸಿದರು ಮತ್ತು ಅವಳು ಏಕಾಂಗಿಯಾದಳು. ಅವಮಾನ ಮತ್ತು ನೋವಿನಿಂದ ಬಳಲುತ್ತಿದ್ದ ಲಕ್ಷ್ಮಿ ಒಂದು ದಿನ ಅದೇ ಬಾವಿಗೆ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡಳು. ಆದರೆ ಅವಳ ಆತ್ಮಕ್ಕೆ ಶಾಂತಿ ಸಿಗಲಿಲ್ಲ. ಆಕೆಯ ಸಾವಿಗೆ ಕಾರಣನಾದ ಮೋಸಗಾರನ ಮೇಲೆ ಮತ್ತು ತನ್ನನ್ನು ನಂಬದೆ ಹೀಯಾಳಿಸಿದ ಊರಿನ ಜನರ ಮೇಲೆ ಆಕೆಗೆ ತೀವ್ರವಾದ ಕೋಪ ಮತ್ತು ದ್ವೇಷ ಉಂಟಾಯಿತು. ಆಕೆಯ ಅತೃಪ್ತ ಆತ್ಮವು ಆ ಬಾವಿಯಲ್ಲಿ ಬಂದಿಯಾಯಿತು ಮತ್ತು ರಾತ್ರಿಯ ಕತ್ತಲಲ್ಲಿ ಭಯಾನಕ ಕೂಗಿನ ರೂಪದಲ್ಲಿ ತನ್ನ ನೋವನ್ನು ವ್ಯಕ್ತಪಡಿಸುತ್ತಿತ್ತು. ಆ ಕೂಗು ಕೇವಲ ನೋವಿನ ಅಭಿವ್ಯಕ್ತಿಯಾಗಿರಲಿಲ್ಲ, ಬದಲಾಗಿ ತನ್ನ ಸಾವಿಗೆ ಕಾರಣರಾದವರ ಮೇಲೆ ಸೇಡು ತೀರಿಸಿಕೊಳ್ಳುವ ಹಂಬಲವಾಗಿತ್ತು. ಅವಳು ಯಾರು ಆ ಕಾಡಿನ ಕಡೆಗೆ ಬರುತ್ತಾರೋ ಅವರನ್ನು ಹೆದರಿಸಲು ಮತ್ತು ತೊಂದರೆ ಕ ಕೊಡಲು ಪ್ರಯತ್ನಿಸುತ್ತಿದ್ದಳು. ಅವಳ ಕಣ್ಣುಗಳಲ್ಲಿನ ಕೆಂಪು ಬಣ್ಣ ದ್ವೇಷದ ಸಂಕೇತವಾಗಿತ್ತು. ಯುವಕರು ಭಯದಿಂದ ಹೆಜ್ಜೆ ಹಿಂದಿಟ್ಟರು. ಅವರಿಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಅಷ್ಟರಲ್ಲಿ ಆ ಸ್ತ್ರೀ ಬಾವಿಯಿಂದ ಮೇಲೆ ಬರಲು ಪ್ರಯತ್ನಿಸುತ್ತಿದ್ದಳು. ಅವಳ ಕೈಗಳು ಉದ್ದವಾಗಿದ್ದವು ಮತ್ತು ಭಯಾನಕವಾಗಿದ್ದವು. ರಮೇಶ್ ತಕ್ಷಣ ತನ್ನಲ್ಲಿದ್ದ ಪವಿತ್ರವಾದ ತಾಯಿತವನ್ನು ತೆಗೆದು ಆ ಸ್ತ್ರೀಯ ಕಡೆಗೆ ಎಸೆದ. ತಾಯಿತವು ಆಕೃತಿಯನ್ನು ಸ್ಪರ್ಶಿಸಿದ ತಕ್ಷಣ ಅದು ಜೋರಾಗಿ ಕಿರುಚಾಡಿ ಹೊಗೆಯಂತೆ ಕರಗಿಹೋಯಿತು. ಆ ಭಯಾನಕ ಕೂಗು ಶಾಶ್ವತವಾಗಿ ನಿಂತುಹೋಯಿತು. ಮಾರನೆಯ ದಿನ ಊರಿನ ಜನರು ಆ ಬಾವಿಯನ್ನು ಮುಚ್ಚಿಹಾಕಿದರು. ಶಾಂತಿನಗರ ಮತ್ತೆ ಶಾಂತವಾಯಿತು. ಆದರೆ ಆ ಕತ್ತಲ ರಾತ್ರಿಯ ಭಯಾನಕ ನೆನಪು ಮತ್ತು ಲಕ್ಷ್ಮಿಯ ಹಗೆಯ ಕತೆ ಅವರ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿದು ಹೋಯಿತು. ಆ ಕಾಡಿನ ಕಡೆಗೆ ಹೋಗಲು ಈಗಲೂ ಜನರು ಹೆದರುತ್ತಾರೆ. ಕತ್ತಲಾದಾಗ ಆ ಭಯಾನಕ ಕೂಗು ಮತ್ತೆ ಕೇಳಿಬರಬಹುದೆಂಬ ಭಯ ಅವರಲ್ಲಿ ಮನೆ ಮಾಡಿರುತ್ತದೆ.